ಬಾನು ಮುಷ್ತಾಕ್ಗೆ ದಸರಾ ಉದ್ಘಾಟನೆಗೆ ಆಹ್ವಾನ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೋರಾದ ಚರ್ಚೆಗಳು ಇಂದಿಗೂ ಮುಂದುವರಿತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆಯಲ್ಲಿ ಸಚಿವ RB Timmapur ಹೇಳಿಕೆ ಕೊಟ್ಟಿದ್ದಾರೆ. ಅವರು ಈಗ ಭುವನೇಶ್ವರಿಯನ್ನ ಒಪ್ಪಿ ಬಂದಿದ್ದಾರಲ್ಲ, ವಿರೋಧ ಎಲ್ಲ ಬಿಜೆಪಿಯ ಗಿಮಿಕ್. ಅಲ್ಪಸಂಖ್ಯಾತರ ಗಲಾಟೆ ಏನಾದರೂ ಮಾತನಾಡಿದ್ರೆ ವೋಟ್ ಬರುತ್ತೆ ಅನ್ನುವಂತಹ ಭ್ರಮೆಯಲ್ಲಿದ್ದಾರೆ. ಬಾಗಲಕೋಟೆಯಲ್ಲಿ ಸಚಿವ RB Timmapur ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರ ಬಗ್ಗೆ ಮಾತನಾಡಿದ್ರೆ ಮತ ಬರ್ತಾವೆ ಅಂತ ಯೋಚನೆಯನ್ನ ಮಾಡಿದ್ದಾರೆ. ಕನ್ನಡವನ್ನ ಭುವನೇಶ್ವರಿ ಮಾಡಿ ಅರಿಶಿಣ ಕುಂಕುಮ ಇಟ್ಟು ನಮ್ಮಿಂದ ದೂರ ಮಾಡಿದ್ದೀರಿ ಎಂಬ ಹೇಳಿಕೆಗೆ ಬಾಗಲಕೋಟೆಯಲ್ಲಿ ಸಚಿವ ತಿಮ್ಮಾಪುರ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಮಾಡಿದಾಗ ಅವ್ರಿಗೆ ಮುಂದೆ ಓಟ್ ಬರ್ತಾವನ್ನಂಥ ಭ್ರಮೆಯಲ್ಲಿದ್ದಾರೆ. ಇದು ದುರ್ದೈವ, ಈ ದೇಶದ ದುರ್ದೈವ.
ದಸರಾಗ ಆಹ್ವಾನ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಅಂತ?
ಯಾಕೆ
ಕನ್ನಡ ಮಾತೆಯನ್ನ ವಿರೋಧಿಸ್ತಾರೆ.
ಅವರೆಲ್ಲಿ ವಿರೋಧಿಸ್ತಾರೆ?
ಅಲ್ಲ, ಅವರು ಹಿಂದೆ ಮಾತಾಡಿದ್ದು ವಿಡಿಯೋ ಲೀಕ್ ಆಗ್ತಾ ಇದೆ ಸರ್.
ಏನ
ಹಳದಿ ಮತ್ತು ಕೆಂಪು ಬಣ್ಣದ ಮೇಲೆ ಮಂದಹಾಸದ ಮೇಲೆ ಕನ್ನಡಾಂಬೆಯನ್ನು ಕೂಡಿಸಿದ್ದಾರೆ, ಅದನ್ನ ನಾನು ಹೆಂಗ್ ಒಪ್ಲಿ ಅಂತ ಕೇಳ್ತಾರೆ.
ಈಗ ನಾವು ಒಪ್ಕೊಂಡಿದ್ದಾರಲ್ಲ, ಈಗ ಒಪ್ಕೊಂಡಿದ್ದಾರಲ್ಲ, ಅಂಥವ್ರೆಲ್ಲ ಒಪ್ಕೊಂಡು ಬಂದಿದ್ದಾರಲ್ಲ, ಈಗ
ಅಲ್ಲ ಸರ್, ಅಂಥವ್ರನ್ನ ಸರ್ಕಾರ ವಿರೋಧದ ಮಧ್ಯೆನೂ ಆಹ್ವಾನ.
ಒಪ್ಕೊಂಡು ನೋಡಿ, ನೀವು ಎಲ್ಲ BJP ಅವ್ರದ್ದು ಅಂತ ಅಲ್ಪಸಂಖ್ಯಾತ ಯಾರಾದರೂ ಇದನ್ನು ಗಲಾಟೆ. ಇದು ಅವ್ರು ಮುಂಜಾನೆ ಎದ್ದ ಕೂಡಲೇ ಜ್ಞಾನ ಅಂದರೆ ಅಲ್ಪಸಂಖ್ಯಾತ. ಅವ್ರಿಗೆ ಏನಾದ್ರು ಮಾತಾಡಿದಾಗ ಅವ್ರಿಗೆ ಮುಂದೆ ಓಟ್ ಬರ್ತಾವನ್ನಂಥ ಭ್ರಮೆಯಲ್ಲಿದ್ದಾರೆ. ಇದು ದುರ್ದೈವ, ಈ ದೇಶದ ದುರ್ದೈವ.
ದಸರಾಗ ಆಹ್ವಾನ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಅಂತ?